ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಈ ನಮ್ಮ Kannada astro media ಈ ಒಂದು ಚಾನಲ್ನಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಹಾಗೂ ವಿಶೇಷವಾಗಿರ್ತಕ್ಕಂಥ ಬಹಳ ಸರಳವಾಗಿರ್ತಕ್ಕಂಥ ಮಂತ್ರ, ತಂತ್ರ, ಯಂತ್ರಗಳು, ಪೂಜಾ ವಿಧಾನಗಳು, ಗಿಡಮೂಲಿಕೆಗಳು, ಇಂತಹ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ನಾವು ಹೇಳ್ತಾ ಬರ್ತಾ ಇದ್ದೀವಿ. ಈಗ ಈ ಒಂದು 2025ನೇ ಇಸ್ವಿಯಲ್ಲಿ ಬರುವಂತಹ ನವರಾತ್ರಿಯಲ್ಲಿ ನೀವು ಅತೀ ಸುಲಭವಾಗಿ ಮಾಡುವಂತಹ ಒಂದು ಅದ್ಭುತ ತಂತ್ರದ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಳ್ಬೇಕು ಅಂಥೇಳಿ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಏನು ತಂತ್ರ ಇದು? ಕೇವಲ 9 ದಿನಗಳಲ್ಲಿ ಮಾಡಿ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿಯನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಅನುಕೂಲಗಳು, ಅದೃಷ್ಟ, ಅಭಿವೃದ್ಧಿ ಎಲ್ಲವೂ ಆಗುತ್ತೆ. ಅಂತಹ ಒಂದು ಅತೀ ಸರಳವಾಗಿರ್ತಕ್ಕಂಥ ತಂತ್ರ 9 ದಿನದಲ್ಲಿ ಮಾಡುವಂತಹ ಈ ಒಂದು ಪೂಜೆ ದುರ್ಗಾ ಪೂಜೆ ಆಗಿರುತ್ತೆ. ತ್ರಿಶೂಲ ದುರ್ಗಾ ಪೂಜೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದು ಎಕ್ಸ್ಪೆಷಲಾಗಿ ಏನಂತಪ್ಪ ಅಂದರೆ ನವರಾತ್ರಿಯಲ್ಲಿ ಮಾಡುವಂಥ ಪೂಜೆ ಇದು. ಈ ನವರಾತ್ರಿಯಲ್ಲಿ ನೀವು ಒಂದು ಸಣ್ಣದಾಗಿರ್ತಕ್ಕಂಥ ತ್ರಿಶೂಲವನ್ನು ಮನೆಗೆ ತಂದು ಆ ತ್ರಿಶೂಲಕ್ಕೆ ನೀವು ಅರಿಶಿನ, ಕುಂಕುಮ, ಗಂಧ, ಅಕ್ಷತೆಗಳಿಂದ, ಹೂವಿನಿಂದ ಯಾವುದಾದ್ರು ಒಂದು ನೈವೇದ್ಯವನ್ನು ಆ ತ್ರಿಶೂಲಕ್ಕೆ ಮಾಡಿ ಮಹಾ ಒಂದು ನೀರಾಂಜನವನ್ನು ಮಾಡಿ ಆ ತ್ರಿಶೂಲವನ್ನು ಕೈಯಲ್ಲಿ ಹಿಡಿದು ಮಂತ್ರವನ್ನು ಜಪ ಮಾಡಿ ಒಂದು ಕೆಂಪು ವಸ್ತ್ರದಲ್ಲಿ ಅದನ್ನು ಮುರ್ಚಿಡುವಂಥದ್ದು. ಮತ್ತು ಮಾರನೇ ದಿವಸ ಇದೇ ಥರ ಒಂದು ಕ್ರಮದಲ್ಲಿ ಮಾಡಬೇಕಾಗತ್ತೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಈ ಒಂದು ತಂತ್ರ ದುರ್ಗಾ ಪೂಜೆ ಅಥವಾ ದುರ್ಗಾದೇವಿಯ ಸಂಪೂರ್ಣ ಅನುಗ್ರಹಕ್ಕೋಸ್ಕರ ಮಾಡುವಂಥದ್ದು. 9 ದಿನ ಸಾಕು ಈ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆ ಮಾಡೋಕ್ಕೆ. ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವಾರಾಹಿ, ಇಂದ್ರಾಣಿ, ನವದುರ್ಗಾ, ಚಾಮುಂಡ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಈ 9 ದೇವಿಯರ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಹೊಂದಿರತಕ್ಕಂಥದ್ದು ಏನಪ್ಪ ಅಂದರೆ ತ್ರಿಶೂಲ. ಈ ತ್ರಿಶೂಲವನ್ನು ಇಟ್ಟು ಮಾಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ತಂತ್ರನೇ ತ್ರಿಶೂಲ ದುರ್ಗಾ ತಂತ್ರ.
ಈ ತ್ರಿಶೂಲ ದುರ್ಗಾ ತಂತ್ರದನ್ನ ಯಾವ ರೀತಿಯಲ್ಲಿ ಮಾಡೋದು ಗುರುಗಳೇ ಅಂತ ಕೇಳಿದಾಗ, ಈ ಒಂದು ತ್ರಿಶೂಲ ದುರ್ಗಾ ತಂತ್ರಕ್ಕೆ ಬಹಳ ಸರಳವಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲೇ ನೀವು ಆರಾಮಾಗಿ ಈ ಒಂದು ಪೂಜೆನ ಮಾಡ್ಬೋದು. ಒಂದು ಅಷ್ಟದಳ ಪದ್ಮವನ್ನು ರಂಗೋಲಿಯನ್ನು ಹಾಕಿ ಅದರ ಮೇಲೆ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಕೆಂಪು ವಸ್ತ್ರವನ್ನು ಇಟ್ಟು, ಹೆಣ್ಣು ಗಂಡು ಅಂತಕ್ಕಂಥದ್ದು ಯಾವ ಭೇದ ಕೂಡ ಇದಕ್ಕಿಲ್ಲ. ಒಂದು ತ್ರಿಶೂಲ ಬೆಳ್ಳಿದಾಗಲಿ ತಾಮ್ರದ್ದಾಗಲಿ ಹಿತ್ತಾಳೆ ತ್ರಿಶೂಲವನ್ನು ಆ ಒಂದು ವಸ್ತ್ರದ ಮೇಲೆ ಇಟ್ಟು, ಆ ವಸ್ತ್ರದ ಮೇಲೆ ಇರುವಂಥ ತ್ರಿಶೂಲಕ್ಕೆ ಅರಿಶಿನ ಕುಂಕುಮ ಗಂಧಾದಿಗಳನ್ನ ಹಾಕಿ, ಅದರಲ್ಲೂ ನಿಮ್ಮ ಹತ್ರ ಏನಾದರೂ ರಕ್ತಚಂದನ ಇತ್ತು ಅಂದರೆ ಇನ್ನೂ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ ನಿಮಗೆ. ಆ ರಕ್ತ ಚಂದನವನ್ನು ಪೂರ್ತಿಯಾಗಿ ಆ ತ್ರಿಶೂಲಕ್ಕೆ ಲೇಪನವನ್ನು ಮಾಡಿ ಮಂತ್ರದೊಂದಿಗೆ ಈ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಬೇಕು. ತ್ರಿಶೂಲ ದುರ್ಗಾ ಮಂತ್ರವನ್ನು ನೀವು ಯಾರು ಬೇಕಾದರೂ ಕೂಡ ಭಕ್ತಿಯಿಂದ, ಶ್ರದ್ಧೆಯಿಂದ, ಏಕಮನಸ್ಸಿಂದ ಹೇಳ್ಬೋದು. ಏನು ಮಂತ್ರ ಅಂತ ಕೇಳೋದಾದರೆ ಎಲ್ಲರೂ ಕೂಡ ಬರ್ಕೊಳ್ಳಿ ಹೇಳುವಂತಹ ಮಂತ್ರ. ನಾನು ಯಾವುದೇ ಮಂತ್ರ ಆದರೂ ಒಂದೇ ಸಲ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಆ ಮಂತ್ರವನ್ನು ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಅದರಲ್ಲಿ ಶ್ರದ್ಧೆ ಭಕ್ತಿ ಇಟ್ಕೊಂಡು ಕರೆಕ್ಟಾಗಿ ಆ ವಿಡಿಯೋವನ್ನು 2-3 ಸಲ ಹಾಕಿ ನೋಡಿ, ಈ ಒಂದು ಮಂತ್ರವನ್ನು ಕರೆಕ್ಟಾಗಿ ಬರ್ಕೊಂಡು ಮತ್ತೆ ಅದನ್ನು ನೀವು ಪ್ರಾರಂಭ ಮಾಡಬೇಕಾಗತ್ತೆ. ಹಾಗಾಗಿ ಈ ಒಂದು ಮಂತ್ರ ಈ ರೀತಿಯಲ್ಲಿದೆ: ಐಂ ಹ್ರೀಂ ಶ್ರೀಂ ಕ್ಲೀಂ ಧುಂ ತ್ರಿಶೂಲ ದುರ್ಗಾ ಪರಮೇಶ್ವರಿ ಮಮ ಸರ್ವಕಾರ್ಯಂ ಸಿದ್ಧಯ ಸಿದ್ಧಯ ಐಂ ಫಟ್ ಸ್ವಾಹ. ಈ ಮಂತ್ರವನ್ನು ಒಂದು ನವರಾತ್ರಿಯಲ್ಲಿ ಮೊದಲನೇ ದಿನ 1008, ಎರಡನೇ ದಿನ 2008, ಮೂರನೇ ದಿನ 3008, ಈ ಥರ ಕೊನೆ ದಿನ ತನಕ 9 ದಿನಗಳ ಕಾಲ ಮಾಡಬೇಕು. 9ನೇ ದಿನ ಏನು ಮಾಡಬೇಕಪ್ಪ ಅಂದರೆ, ಆ ತ್ರಿಶೂಲವನ್ನು ಮತ್ತು ಆ ಇಟ್ಟಿರ್ತಕ್ಕಂಥ ವಸ್ತ್ರವನ್ನು ಒಂದು ಗಂಟು ಕಟ್ಟಿಟ್ಬಿಟ್ಟು ನೀವು ಎಲ್ಲಾದರೂ ಒಂದು ಕಡೆ ಈ ನದಿ ಸ್ನಾನಕ್ಕೆ ಅಥವಾ ನದಿ ಇರೋವಂಥ ಪ್ರದೇಶಕ್ಕೆ ಹೋದಾಗ ಆ ನದಿ ನೀರಲ್ಲಿ ಇದನ್ನು ಬಿಡಬೇಕು. ಇದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. 9 ದಿನ ಈ ಪೂಜೆ ಮಾಡಿದ್ಮೇಲೆ ಏನು ಅರ್ಜೆಂಟ್ ಏನಿಲ್ಲ, ನೀವು ಯಾವಾಗಾದರೂ ಹೋಗಿ ಈ ಒಂದು ತ್ರಿಶೂಲವನ್ನು ಬಿಟ್ಟು ದೇವಿ ದರ್ಶನವನ್ನು ಮಾಡ್ಕೊಂಬಂದರೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಅನುಗ್ರಹ ಆಗುತ್ತೆ, ಅದೃಷ್ಟ ಅಂತಕ್ಕಂಥದ್ದು ಕೂಡ ಬರುತ್ತೆ. ಇಂತಹ ಬಹಳಷ್ಟು ತಂತ್ರಗಳಲ್ಲಿ ಇದು ಒಂದು ಅದ್ಭುತವಾಗಿರ್ತಕ್ಕಂಥ ತಂತ್ರ ಆಗಿರುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.